ನಾಡಿನ ಸರ್ವ ಜನತೆಗೆ ಈದ್ ಮಿಲಾದ್ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರಿದ್ದಾರೆ ಶ್ರೀ ರಿಯಾಜ್ ಬಿಡೀಕರ್, ಯುವ ಕಾಂಗ್ರೆಸ್ ಅಧ್ಯಕ್ಷ ಅಭ್ಯರ್ಥಿ, ಯುವ ಕಾಂಗ್ರೆಸ್ ದಾಂಡೇಲಿ ಹಾಗೂ ಕರಾಟೆ ಶಿಕ್ಷಕರು, ದಾಂಡೇಲಿ. ಈದ್ ಎ ಮಿಲಾದ್ ಉನ್ ನಬಿಯ ಇಸ್ಲಾಮಿಕ್ ಹಬ್ಬ. ಇದನ್ನು ಈದ್ ಎ ಮಿಲಾದ್ ಎಂದು ಕರೆಯಲಾಗುತ್ತದೆ. ಇದು ಪ್ರವಾದಿ ಮೊಹಮ್ಮದ್ ಅವರ ಜನ್ಮ ವಾರ್ಷಿಕೋತ್ಸವವನ್ನು ಸ್ಮರಿಸುತ್ತದೆ. ಈ ಪವಿತ್ರ ದಿನದಂದು ನಾವು ಪ್ರವಾದಿಯವರು ಕಲಿಸಿದಂತೆ ದಯೆ ಮತ್ತು ನಮ್ರತೆಯ ಮಾರ್ಗವನ್ನು ಅನುಸರಿಸೋಣ. ಈ ಸುಸಂದರ್ಭದಲ್ಲಿ ಅಲ್ಲಾಹುನ ಅನುಗ್ರಹ ನಿಮ್ಮ ಮೇಲೆ ಸದಾ ಇರಲಿ. ನಾಡಿನ ಸರ್ವ ಜನತೆಗೆ ಈದ್ ಮಿಲಾದ್ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರಿದ್ದಾರೆ ಶ್ರೀ ರಿಯಾಜ್ ಬಿಡೀಕರ್, ಯುವ ಕಾಂಗ್ರೆಸ್ ಅಧ್ಯಕ್ಷ ಅಭ್ಯರ್ಥಿ, ಯುವ ಕಾಂಗ್ರೆಸ್ ದಾಂಡೇಲಿ ಮತ್ತು ಕರಾಟೆ ಶಿಕ್ಷಕರು, ದಾಂಡೇಲಿ.